ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಹೆಮ್ಮೆಯ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಮಂಗಳೂರು ಜಿಲ್ಲೆ ಅಂತ ಬದಲಾಯಿಸಬೇಕು ಎನ್ನುವಂತಹ ಕೂಗು ಜೋರಾಗಿ ಕೇಳಿ ಬರ್ತಾ ಇರೋದನ್ನು ನೀವು ಗಮನಿಸಿರಬಹುದು. ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇದರ ಬಗ್ಗೆಗೆ ಬಹಳಷ್ಟು ಚರ್ಚೆಗಳು ಇನ್ನೂ ಕೂಡ ನಡೆಯುತ್ತಲೇ ಇವೆ. ಸದ್ಯದಲ್ಲೇ ಮಂಗಳೂರು ಎಂದು ನಾಮಕರಣವಾಗುವ ದಿನಗಳು ಕೂಡ ದೂರವಿಲ್ಲ ಎನ್ನುವಂತಹ ಆಶಯ ಕೂಡ, ಆಶಾಭಾವನೆ ಕೂಡ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಉದಯವಾಣಿ ಪತ್ರಿಕೆಯಲ್ಲಿ ಪ್ರಕಟಗೊಂಡ ವೇಣು ವಿನೋದ್ KS ಅವರ ಒಂದು ಲೇಖನವನ್ನು ನಿಮ್ಮ ಮುಂದೆ ಧ್ವನಿಯ ರೂಪದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಸಲಿಗೆ ಈ ಹಿಂದೆ ಕೂಡ ಬಹಳಷ್ಟು ಊರುಗಳ ಹೆಸರನ್ನು ಬದಲಾಯಿಸಿದಂಥ ನಿದರ್ಶನಗಳು ನಮ್ಮ ಮುಂದೆ ಖಂಡಿತ ಇವೆ. ಇತ್ತೀಚೆಗಷ್ಟೇ ರಾಮನಗರದ ಹೆಸರನ್ನು ಬೆಂಗಳೂರು ದಕ್ಷಿಣ ಎಂದು ಬದಲಾಯಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆ ಎಂದು ಮರುನಾಮಕರಣ ಮಾಡಲಾಗಿದೆ. ಹಿಂದೆ ಬಿಜಾಪುರ ಎನ್ನುವಂಥದ್ದು ವಿಜಯಪುರ ಆಗಿದೆ. ಗುಲ್ಬರ್ಗವನ್ನು ಕಲಬುರಗಿ, ಬೆಳ್ಳಾರಿಯನ್ನು ಬಳ್ಳಾರಿ, ಹುಬ್ಳಿ ಇದ್ದದ್ದನ್ನು ಹುಬ್ಬಳ್ಳಿ, ಶಿವಮೊಗ್ಗ ಇದ್ದದ್ದನ್ನು ಶಿವಮೊಗ್ಗ, ಹೀಗೆ ಅಪಭ್ರಂಶಗೊಂಡಿದ್ದಂತಹ ಹಲವು ನಗರಗಳ ಹೆಸರುಗಳನ್ನು ಕೂಡ 2014ರಲ್ಲೇ ಸರ್ಕಾರದ ಆದೇಶದ ಮೂಲಕ ಸರಿಪಡಿಸಲಾಗಿತ್ತು. ಆಗಲೇ ಮ್ಯಾಂಗ್ಳೂರನ್ನು ಕೂಡ ಮಂಗಳೂರು ಎಂದು ಸರಿಪಡಿಸಲಾಗಿದ್ದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ರಾಜ್ಯದಲ್ಲಿ ಕಳೆದೊಂದು ದಶಕದಿಂದ ನಗರಗಳ, ಜಿಲ್ಲೆಗಳ ಹೆಸರು ಬದಲಾವಣೆ ನಡೆಯುತ್ತಲೇ ಇದೆ. ಹೊಸ ಪ್ರಸ್ತಾವಗಳು ಕೂಡ ಹುಟ್ಟಿಕೊಳ್ತಾ ಇವೆ. ಇದರ ನಡುವೆ ನಾಡಿನ ಪ್ರಗತಿಶೀಲ ಜಿಲ್ಲೆಗಳಲ್ಲಿ ಒಂದಾಗಿರ್ತಕ್ಕಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಮಂಗಳೂರು ಜಿಲ್ಲೆ ಎಂದು ಮರುನಾಮಕರಣ ಮಾಡಬೇಕು ಎಂಬ ಬೇಡಿಕೆಗೆ ಬಲ ಹೆಚ್ಚುತ್ತಾ ಇದೆ. ಈಗ ಬಂದಿರುವ ವಿಚಾರ ಈ ಹಿಂದಿನಕ್ಕಿಂತಲೂ ತುಸು ಭಿನ್ನವಾಗಿರುವಂಥದ್ದು. ಇಡೀ ಜಿಲ್ಲೆಗೆ ಇರುವ ಹೆಸರು ದಕ್ಷಿಣ ಕನ್ನಡ. ಇದರಲ್ಲಿ ಪ್ರಮುಖ ಕೇಂದ್ರ ಮಂಗಳೂರು. ಉಳಿದಂತೆ ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಮೂಡಬಿದಿರೆಯಂತಹ ಪಟ್ಟಣಗಳು ಕೂಡ ಇವೆ. ಆದರೂ ಹೊರಗೆ ದೂರ ಪ್ರದೇಶಕ್ಕೆ ಹೋದರೆ ಆ ಎಲ್ಲ ಜಾಗದವರು ಇಲ್ಲಿನವರು ಗುರುತಿಸಿಕೊಳ್ಳುವುದು ಮಂಗಳೂರಿಗರು ಎಂದೇ. ದೇಶ ವಿದೇಶದ ಬೇರೆ ಬೇರೆ ಭಾಗಗಳಿಗೆ ಹೋದರೂ ಕೂಡ ಗುರುತಿಸಿಕೊಳ್ಳುವುದಕ್ಕೆ ಮಂಗಳೂರು ಎನ್ನುವುದು ಸುಲಭ. ಅದೇ ದಕ್ಷಿಣ ಕನ್ನಡ ಎಂದರೆ ಬೇರೆಯವರಿಗೆ ಅರ್ಥ ಮಾಡಿಸುವುದು ಕಷ್ಟ ಎಂಬ ವಾದ ಹಿಂದಿನಿಂದಲೂ ಇದೆ. ಅಸಲಿಗೆ ದಕ್ಷಿಣ ಕನ್ನಡ ಹೆಸರಿಗೆ ಬ್ರಿಟಿಷರು ಕಾರಣವಾಗಿದ್ದ ಮಾಹಿತಿ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇನೆ. ಚಾರಿತ್ರಿಕವಾಗಿ ನೋಡಿದರೆ ದಕ್ಷಿಣ ಕನ್ನಡ ಎನ್ನುವ ಹೆಸರು ಬರುವುದಕ್ಕೆ ಕಾರಣ ಬ್ರಿಟಿಷರು. 1800ನೇ ಇಸುವಿಗಿಂತ ಮೊದಲು ಮದ್ರಾಸ್ ಪ್ರಾಂತದ ಒಳಗೆ ಇದ್ದಂತಹ ಜಿಲ್ಲೆ ಕೆನರಾ, ಅಂದರೆ ಅದು ಕನ್ನಡದ ಅಪಭ್ರಂಶ ರೂಪ. ಅದರಲ್ಲಿ ಈಗಿನ ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಹೀಗೆ ಮೂರು ಜಿಲ್ಲೆಗಳು ಕೂಡ ಸೇರಿದ್ದವು. 1860ರಲ್ಲಿ ಬ್ರಿಟಿಷರು ಕೆನರಾವನ್ನು ಸೌತ್ ಕೆನರಾ ಮತ್ತು ನಾರ್ತ್ ಕೆನರಾ ಎಂದು ವಿಭಜಿಸಿದರು. ನಾರ್ತ್ ಕೆನರಾ ಮುಂಬೈ ಪ್ರಾಂತಕ್ಕೆ ಸೇರ್ಪಡೆಯಾದರೆ ಸೌತ್ ಕೆನರಾ ಮದ್ರಾಸ್ ಪ್ರಾಂತದಲ್ಲೇ ಉಳಿದುಕೊಂಡಿತು. ಕುಂದಾಪುರ ತಾಲೂಕು ಮೊದಲು ನಾರ್ತ್ ಕೆನರಾದಲ್ಲಿ ಹಾಗೂ ಅನಂತರ ಸೌತ್ ಕೆನರಾದಲ್ಲಿ ಸೇರ್ಪಡೆಗೊಂಡಿತು.
ಆಗಿನ ಸೌತ್ ಕೆನರಾದಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಗಳ ಜೊತೆಗೆ ಲಕ್ಷದ್ವೀಪದ ಅಮಿನ್ ದ್ವೀಪವೂ ಕೂಡ ಇದ್ದಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ 1956ನೇ ಇಸುವಿಯಲ್ಲಿ ರಾಜ್ಯಗಳನ್ನು ಭಾಷಾ ಆಧಾರಿತವಾಗಿ ಮರುವಿಂಗಡಣೆ ಮಾಡಿದಾಗ ಕಾಸರಗೋಡು ಕೇರಳಕ್ಕೆ ಸೇರಿತು. ಸೌತ್ ಕೆನರಾವನ್ನು ದಕ್ಷಿಣ ಕನ್ನಡ ಎಂದು ಕರೆಯಲಾಯಿತು ಹಾಗೂ ಅದನ್ನು ಮೈಸೂರು ಪ್ರಾಂತ್ಯಕ್ಕೆ ಸೇರಿಸಲಾಯಿತು. ಅದೇ ಸಂದರ್ಭ ನಾರ್ತ್ ಕೆನರಾ ಹೋಗಿ ಉತ್ತರ ಕನ್ನಡವಾಯಿತು. ಆಗ ಉಡುಪಿಯು ದಕ್ಷಿಣ ಕನ್ನಡ ಜಿಲ್ಲೆಯೊಂದಿಗೆ ಇತ್ತು. ನಿಮಗೆಲ್ಲ ತಿಳಿದಿರುವ ಹಾಗೆ 1997ರಲ್ಲಿ ಉಡುಪಿ ಪ್ರತ್ಯೇಕ ಜಿಲ್ಲೆಯಾಯಿತು. ಅಸಲಿಗೆ ಮಂಗಳೂರು ಎಂಬ ಹೆಸರು ಹೇಗೆ ಬಂತು ಎನ್ನುವುದು ಕೂಡ ಕುತೂಹಲಕರ. ಮಂಗಳೂರು ಚರಿತ್ರೆಯನ್ನು ದಾಖಲಿಸಿರುವ ಮಂಗಳೂರು ದರ್ಶನ ಕೃತಿಯ ಪ್ರಕಾರ ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯ ಮಾರುಟೂರು ಶಾಸನದಲ್ಲಿ ಮಂಗಲಪುರ ಹೆಸರನ್ನು ಉಲ್ಲೇಖಿಸಲಾಗಿದೆ. ಒಂದನೇ ಅಳೂಪ ಅರಸನ ಆಳ್ವಿಕೆಯ ಕಾಲದ ಕ್ರಿಸ್ತಶಕ 598 ರಿಂದ 599ರ ಈ ಶಾಸನದಲ್ಲಿ ಉಲ್ಲೇಖಿಸಿರುವ ಮಂಗಲಪುರವೇ ಮಂಗಳೂರು ಎಂದು ಇತಿಹಾಸ ವಿದ್ವಾಂಸರು ನಿರ್ಧರಿಸಿದ್ದಾರೆ. ವೇಳ್ವಿಕುಡಿ ಎನ್ನುವ ಶಾಸನದಲ್ಲಿ ಪಾಂಡ್ಯ ದೊರೆ ನೆಡುಂಜಡಿಯನ್ ಎಂಬಾತನ ಅಜ್ಜ ಕೊಚ್ಚಡಯನ್ ಮಂಗಲಪುರದ ಮೇಲೆ ದಾಳಿ ಮಾಡಿ ಮಹಾರಥರನ್ನು ಹಿಮ್ಮೆಟ್ಟಿಸಿದ ಉಲ್ಲೇಖವಿದೆ. ಕ್ರಿಸ್ತಶಕ 686ರ ಚಾಲುಕ್ಯ ವಿನಯಾದಿತ್ಯನ ತಾಮ್ರಶಾಸನದಲ್ಲಿ ಅಳುಪ ಗುಣಸಾಗರನ ಮಗ ಚಿತ್ರವಾಹನನು ಮಂಗಲಪುರವನ್ನು ವಶಪಡಿಸಿಕೊಂಡ ಬಗ್ಗೆ ಪ್ರಸ್ತಾವಿಸಲಾಗಿದೆ. ಹೀಗೆ ಹಲವು ಶಾಸನಗಳಲ್ಲಿ ಮಂಗಲಪುರವೆಂದು ಕರೆಯಲ್ಪಡುವ ಊರೇ ಮುಂದೆ ಮಂಗಳೂರು ಆಗಿದೆ ಎನ್ನುವುದು ಸದ್ಯ ವಿದ್ವಾಂಸರ ಲೆಕ್ಕಾಚಾರ. ನೆರೆಯ ಕೇರಳಿಗರು ಕೂಡ ಮಂಗಳೂರನ್ನು ಮಂಗಳಾಪುರವೆಂದೇ ಈಗಲೂ ಕರೆಯುವುದು ರೂಢಿ. ಮಂಗಳೂರು ಈಗ ಬ್ರ್ಯಾಂಡ್ ಮಂಗಳೂರಾಗಿ ಗುರುತಿಸಿಕೊಂಡಿದೆ. ಏರ್ಪೋರ್ಟ್, ರೈಲು ನಿಲ್ದಾಣಗಳು, ಸೆಂಟ್ರಲ್ ಹಾಗೂ ಜಂಕ್ಷನ್ ಸೇರಿದಂತೆ ಬಂದರು, ಪ್ರಮುಖ ಕೈಗಾರಿಕೆಗಳಾದ MRPL, MCF, smart city, ವಿಶ್ವವಿದ್ಯಾಲಯ ಹೀಗೆ ಎಲ್ಲವೂ ತಮ್ಮೊಂದಿಗೆ ಮಂಗಳೂರು ಎಂಬ ಹೆಸರನ್ನು ಮಿಳಿತಗೊಳಿಸಿಕೊಂಡಿವೆ. 1955ರಿಂದ ತೊಡಗಿ 2008ರಲ್ಲಿ ಲೋಕಸಭಾ ಕ್ಷೇತ್ರ ಮರು ವಿಂಗಡಣೆ ಆಗುವವರೆಗೂ ಮಂಗಳೂರು ಲೋಕಸಭಾ ಕ್ಷೇತ್ರ ಎಂದೇ ಕರೆಯಲ್ಪಡುತ್ತಿತ್ತು. ಆನಂತರ ದಕ್ಷಿಣ ಕನ್ನಡ ಮಾಡಲಾಯಿತು. ಒಂದು ವೇಳೆ ದಕ್ಷಿಣ ಕನ್ನಡದಿಂದ ಮತ್ತೆ ಮಂಗಳೂರಿಗೆ ಬದಲಾದರೆ ಮುಂದಿನ ಮರು ವಿಂಗಡಣೆಯಲ್ಲಿ ಮತ್ತೆ ಮಂಗಳೂರು ಎಂದು ಆಗಬೇಕಾಗುತ್ತದೆ. ಹಿಂದಿನಿಂದಲೂ ದಕ್ಷಿಣ ಕನ್ನಡ ಜಿಲ್ಲೆಗೆ ಕುಡ್ಲ ಅಥವಾ ತುಳುನಾಡು ಎಂದು ಹೆಸರಿಡಬೇಕು ಎನ್ನುವ ಬಗ್ಗೆ ತುಳು ಸಂಘಟನೆಗಳಿಂದ ಹೋರಾಟಗಳು, ಹಕ್ಕೊತ್ತಾಯಗಳು ನಡೆದಿದ್ದಿವೆ. ತುಳುವರು ಹೆಚ್ಚಿರುವ ಕಾರಣ ತುಳುನಾಡು ಎಂದು ಹೆಸರಿಡಬೇಕು ಅಥವಾ ತುಳುವರು ಪ್ರೀತಿ ಅಭಿಮಾನಗಳಿಂದ ಕರೆಯುವ ಕುಡ್ಲ ಹೆಸರು ಕೂಡ ಆಗಬಹುದು ಎನ್ನುವ ವಾದಗಳು ಕೂಡ ಪ್ರಸ್ತುತವಾಗಿ ಕೇಳಿ ಬರ್ತಾ ಇವೆ.
ಮಂಗಳೂರು ಜಿಲ್ಲೆ ಹೆಸರಿನ ಪ್ರಸ್ತಾವಕ್ಕೆ ಸರ್ಕಾರ ಅಂಗೀಕಾರ ನೀಡುವುದಕ್ಕೆ ಎಲ್ಲ ಅವಕಾಶಗಳು ಕೂಡ ಮುಕ್ತವಾಗಿವೆ. ಯಾಕೆಂದರೆ ಪ್ರಸ್ತುತ ಆಡಳಿತ ಪಕ್ಷದ ಸದಸ್ಯರು ಧುರೀಣರು ಕೂಡ ಈ ಹೆಸರು ಬದಲಾವಣೆ ಅಭಿಯಾನಕ್ಕೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಮುಂಬರುವ ಅಧಿವೇಶನದಲ್ಲಿ ಇದು ಚರ್ಚೆಗೆ ಬಂದು ಮುಂದೆ ಅನುಮೋದನೆ ಪಡೆದು ಸರ್ಕಾರದಿಂದ ಆದೇಶವಾಗುವ ಸಾಧ್ಯತೆಗಳು ಇದೆ. ಆದರೆ ಅದರಿಂದಾಗಿ ದೊಡ್ಡ ಮಟ್ಟಿಗೆ ಫಲಕಗಳಲ್ಲಿ, ದಾಖಲೆಗಳಲ್ಲಿ, ಕಡತಗಳಲ್ಲಿ ಹೆಸರು ಬದಲಾವಣೆಯ ಹೊರೆ ಉಂಟಾಗುವ ಸಾಧ್ಯತೆಯೂ ಕೂಡ ಇದೆ. ಅಂದಹಾಗೆ ಈ ಹೆಸರು ಬದಲಾವಣೆಯಿಂದ ಅನುಕೂಲ ಏನು ಅಂತ ಕೇಳ್ತೀರಾ? ಹಿಂದಿನಿಂದಲೂ ಮಂಗಳೂರು ಎನ್ನುವ ಹೆಸರು ಪ್ರಬಲವಾಗಿ ನಾಡಿನಾದ್ಯಂತ ಕೇಳಿಬರುತ್ತಿದೆ. ಮಂಗಳೂರು ಹೆಂಚು, ಮಂಗಳೂರು ಮಲ್ಲಿಗೆ, ಮಂಗಳೂರು ಬೀಚ್, ಮಂಗಳೂರಿನ ಶಿಕ್ಷಣ ಕ್ಷೇತ್ರ, ಮಂಗಳೂರಿನ ವೈದ್ಯಕೀಯ ಕಾಲೇಜುಗಳು, ಮಂಗಳೂರಿನ ಬ್ಯಾಂಕಿಂಗ್ ಎಲ್ಲವೂ ಕೂಡ ಮಂಗಳೂರು ಎಂಬ ಹೆಸರನ್ನು ಅತ್ಯಂತ ಜನಪ್ರಿಯಗೊಳಿಸಿವೆ. ಎಲ್ಲೂ ದಕ್ಷಿಣ ಕನ್ನಡ ಎಂದು ಕಾಣುವುದಿಲ್ಲ. ಈಗಲೂ ಈ ಭಾಗದ ಪ್ರಗತಿಯ ಕೋನದಿಂದ ನೋಡಿದರೆ ಮಂಗಳೂರು ಎಂಬ ಹೆಸರೇ ಉತ್ತಮ ಎನ್ನುವ ಬೇಡಿಕೆ ರಾಜಕೀಯೇತರವಾಗಿಯೂ ಕೂಡ ಕಾಣಿಸಿಕೊಂಡಿದೆ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳ ಮುಖಂಡರು ಕೂಡ ಮಂಗಳೂರಿನ ಹೆಸರಿನ ಪರವಾಗಿಯೇ ವಾದಿಸುತ್ತಿದ್ದಾರೆ. ಹಾಗಾಗಿ ದಕ್ಷಿಣ ಕನ್ನಡದ ಬದಲು ಮಂಗಳೂರು ಜಿಲ್ಲೆ ಎನ್ನುವ ನಾಮಕರಣ ಸದ್ಯದಲ್ಲೇ ಆಗುತ್ತದೆ ಎನ್ನುವುದು ಎಲ್ಲರ ನಿರೀಕ್ಷೆ. ಧನ್ಯವಾದಗಳು ವೇಣು ವಿನೋದ್ KS ಅವರಿಗೆ ಉತ್ತಮವಾದ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು.